Hi guys, welcome back to our YouTube channel. ಯಾರೆಲ್ಲ ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಚಿನ್ನು ಏನೇನು ಮಾಡ್ತಾನೆ ನೋಡಿ. ಫುಲ್ ಡೇ ಇವತ್ತು.
ಏನಪ್ಪ ಅದು? ಏನ್ ಮಾಡ್ತಿದೀಯಾ ಬಂಗಾರಿ? ಏನದು? ಮೊಸರುದೇನಕ್ಕೆ ತಗೊಂಬಂದಿದೀಯಾ? ಮೊಸರು ಬಾಕ್ಸಾ? ಆ ಅಲ್ಲಿ ಒಳಗಡೆ ಇಟ್ ಬರೋಗು, ಅಜ್ಜಿ ಕೊಟ್ ಬರೋಗು, ಅಜ್ಜಿ ಕೊಟ್ ಬರೋಗಪ್ಪ. ಹಂಗೆಲ್ಲ ಮಾಡ್ಬಾರ್ದು, ಗಲೀಜಿರುತ್ತೆ. ಚಿನ್ನು, ಹೋಗು, ಹೋಗಿಲ್ಲ, ಒಳಗಡೆ ಇಟ್ ಬರೋಗು. ಹೋಗ್ ಚಿನ್ನಮ್ಮ, ಹೋಗವ. ಹಂಗೆಲ್ಲ ಹೊಡಿಬಾರ್ದು ಪಾಪ. ಹೋಗಲ್ಲಿ ಇಟ್ ಬರೋಗು.
ಹೊಡಗು.
ಹಂಗೆಲ್ಲ ಮಾಡ್ಬಾರ್ದು ಕಣವ. ಚಿನ್ನು, ನಿಂಗೆ ಮೊಸರು ಇಷ್ಟನಾ? ಮಜ್ಜಿಗೆ ಇಷ್ಟನಾ? ತುಪ್ಪ ತುಪ್ಪ ಇಷ್ಟನಾ? ಎಲ್ಲ ಇಷ್ಟನಾ? ಚಿನ್ನು, ಏ ಇಲ್ಲಿ ನೋಡಿಲ್ಲಿ ಬಂಗಾರಿ. ಏನು ಓದ್ಕೊಂತಿದೀಯಪ್ಪ? ಹಾ, ಏನೋ ಓದ್ತಿದೀಯಾ ಚಿನ್ನು? ಕ್ಯಾಲ್ಸಿನಲ್ಲಿ ಲೆಕ್ಕ ಮಾಡ್ತಾ ಇದೀಯಾ? ಏನು ಲೆಕ್ಕ ಮಾಡ್ತಾ ಇದೀಯಾ? ಎಲ್ಲ ಕಿತ್ತಾಕ್ಬಿಟ್ಟಿದೀಯಾ? ಏನವ ಅದು? ಏನದು? ಹಾ, ಏನದು? calculator. ನಿನಗೆ ಲೆಕ್ಕ ಮಾಡಕ್ಕೆ ಬರುತ್ತಾ? ಯಾರು ಹೇಳ್ಕೊಟ್ಟಿದ್ದು? ಅಪ್ಪಾಜಿ. ಯಾವ ಥರ ಮಾಡೋದು ಅದು? ಒತ್ತಬೇಕಾ? ಅದು ಒತ್ಬಿಟ್ಟು ಅದನ್ನ ಒತ್ತಿ ಆಮೇಲೆ ಪ್ಲಸ್ ಒತ್ತಬೇಕಾ? ಒತ್ತು ನೋಡೋಣ. ಪ್ಲಸ್ಸಾ? ಪ್ಲಸ್ ಯಾವುದು ಪ್ಲಸ್ಸು? ಎಲ್ಲಿ ತೋರಿಸು ನನಗೆ, ನನಗೆ ತೋರಿಸು. ಹಾಂ, ವೆರಿ ಗುಡ್. ಇನ್ನು ಈಗ ನೀಟಾಗಿ ತೋರಿಸು. ಹಾಂ, ವೆರಿ ಗುಡ್. ನನಗೇನು ಕಾಣಿಸೋದೇ ಇಲ್ಲ. ಚಿನ್ನಮ್ಮ, ಪಾಪ ಊಟ ಮಾಡ್ದಾ? ಊಟ ಮಾಡ್ದೇನವ? ಚಿನ್ನು, ಮಲ್ಕೊಳಲ್ವ ನೀನು ಪಾಪ? ಬಂಗಾರಿ, ಚಿನ್ನು, ಸಾಕ ಆಟ ಸಾಮಾನು? ಹಾಂ.
ಯೂಟ್ಯೂಬಾ? ಯೂಟ್ಯೂಬ್ ಬೇಕಾ? ಸ್ಪೀಕ್ ಮಾಡು. ಅಚ್ಚು ಅಚ್ಚು ಅಚ್ಚುಚ್ಚು ಅಂತ ಸ್ಪೀಕ್ ಮಾಡು ಸಾಂಗು. ಹಾಂ.
ಹ್ಞೂ, ಆ ಥರ ನಾವು ವರ್ಕ್ ಮಾಡೋದು. ಫೋ ಫೋನಲ್ಲಿ ಹೆಂಗೆ ಮಾತಾಡ್ತೀಯಾ? ಹಲೋ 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 ಚಿನ್ನು, ಚಿನ್ನು ಏನು ಮಾಡ್ತಿದೀಯಾ? ಹಲೋ, ಮಾತಾಡಲ್ಲ ಹೋಗಪ್ಪ ನೀನು. ಏನು ಬೇಕು? ವಿಡಿಯೋ ಹಾಕ್ಕೊಡೋಣ? ಏನು ಬೇಕಮ್ಮ?
ಅಪ್ಪ ಚಿನ್ನು, ಮೊಬೈಲ್ ಬೇಕವಾ? ಮೊಬೈಲ್ ಬೇಕಾ? ಆಪ್ರೇಟ್ ಮಾಡ್ತಿದ್ಯಾ? ಫೋನ್ ಆಪ್ರೇಟ್ ಮಾಡ್ತಿದ್ಯಾ? ನಿಂದ ಫೋನು ಚಿನ್ನು? ನಿಂದ ಫೋನು? ಹಲೋನು ಅಪ್ಪ ಫೋನ್ ಮಾಡು. ಹಲೋ ಅಪ್ಪ, ಫೋನ್ ಮಾಡಪ್ಪ.
ನಂದು ಕೊಡು, ನಂದು ಕೊಡು, ಕೊಡು ಕೊಡು, ನಂದು ಕೊಡು ಚಿನ್ನು.
ಕೊಡು ಚಿಕ್ಕಿದಂತೆ ಫೋನು ಕೊಡು ಬಂಗಾರಿ.
ನಿಂದೆ ತಗೋ, ನನಗೇನು ಬೇಡ.
ಏನವ ಅಲಾರಾಮ್ ಇಡ್ತಿದ್ಯಾ? ಬೆಳಗ್ಗೆ ಬೇಗ ಎದ್ದೇಳ್ತೀಯಾ? ಹಾಂ, ಅಲಾರಾಮ್ ಸೆಟ್ ಮಾಡ್ತಿದ್ಯಾ? ಹಾಂ, ಇಲ್ವಾ?
ಇಲ್ಲ
ಮತ್ತೇನು ಆಪ್ರೇಟ್ ಮಾಡ್ತಿದ್ಯಾ ಫೋನು? ಹಾಂ, ನಿಂದ ಫೋನು? ಏನು ಮಾತಾಡ್ತಿದ್ದಿ ಬಂಗಾರಿ? ಹಾಂ, ಏನು ಮಾತಾಡ್ತಿದ್ದಿ ಚಿನ್ನಮ್ಮ? ಹಾಂ ಚಿನ್ನು, ಅಪ್ಪಾಜಿಲಿ ಅಪ್ಪಲ್ಲಿ ಅಪ್ಪ ಬಂಗಾರಿ ಚಿನ್ನಮ್ಮ ಪಪ್ಪೋ ನೀನು ಹಲೋ ಮಾಡು. ಆ ಪಾಪ ಏನ ಅದ್ಮಿ ಅಲಾರಾಮ್ ಸೆಟ್ ಮಾಡ್ದ ಚಿನ್ನು? ಎಲ್ಲಿ ತೋರಿಸು ಈ ಕಡೆ ಫೋನ್ ತೋರಿಸು, ಹಿಂಗೆ ತೋರಿಸು, ಉಲ್ಟಾ ಪಲ್ಟಾ ತೋರಿಸು, ಉಲ್ಟಾ ತೋರಿಸು ನನಗೆ ಫೋನು.
ಕಳ್ಳ.
ಚಿನ್ನು, ಏನ ಪ್ರೆಸ್ ಮಾಡಿದ್ಯಲ್ಲಿ? ಇಲ್ಲಿ ಕೊಡಿಲಿ, ಕೊಟ್ಟೆ ಬಿಡಿಲಿ, ಕೊಡ್ತೀನಿ ಕೊಡ್ತೀನಿ ಬಿಡವಾ, ಕೊಡ್ ಕೊಡ್ತೀನಿ ಬಿಡವಾ. ಒಡಿಬಾರ್ದು
ಏಯ್ ಕೊಡೆ,
ಹೊಡಿಬಾರ್ದು ಕಣವ.
ತಗೋ ತಗೋ ತಗೊಳಪ್ಪ ತಗೋ.
ತಗ ಹೋಗ್ಲಿ.
ಸಿಟ್ಟು ಅಯ್ಯಪ್ಪ.